Hi hello ಎಲ್ಲರೂ ಹೇಗಿದ್ದೀರಾ? Welcome back to my channel. After many days vlog share ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನನ್ನ ಮನೆಯಲ್ಲಿ ಕಿಚನ್ ಕ್ಲೀನಿಂಗ್ ಮತ್ತು ನನ್ನ ಡೈಲಿ ರುಟೀನ್ ವ್ಲಾಗ್ ಇರುತ್ತೆ. ಬೆಳಗ್ಗೆನೇ ಮನೇಲಿ ಟಿಫನ್ ಎಲ್ಲ ಮುಗಿಸಿ ನನ್ನ ಮಗನ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ. ಸೊ ನನ್ನ ಮಗನ ಸ್ಕೂಲಿಗೆ ಡ್ರಾಪ್ ಮಾಡಿ ನನ್ನ ಹಸ್ಬೆಂಡು ಹಂಗೆ ಕೆಲ್ಸಕ್ಕೆ ಹೋಗೋದ್ರಿಂದ ಬೆಳಗ್ಗೆನೇ ಮನೇಲಿ ಎಲ್ಲ ಕೆಲಸ ಮುಗ್ದು ಪೂಜೆ ಕೂಡ ಆಗಿದೆ. ಸೊ ಅವನು ಸ್ಕೂಲಿಗೆ ಹೋದ್ಮೇಲೆ ನಾನು ಇನ್ನೇನು ಕೆಲಸ ಇರುತ್ತೋ ಅದು ಮಾಡ್ಕೊತೀನಿ. ಸೊ ಇವತ್ತು ಕಿಚನ್ ಸ್ವಲ್ಪ Deep Cleaning ಮಾಡಬೇಕಾಗಿತ್ತು. ಸೊ ಫಸ್ಟು ಚಿಮ್ನಿಯಿಂದ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಈಗ ನೋಡಿ ಒಂದು ದೊಡ್ಡ ಬೌಲಲ್ಲಿ ನಾನು ಬಿಸಿನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಚಿಮ್ನಿದು ಗ್ರಿಲ್ಸ್ ಏನಿದೆ ಅದನ್ನು ತೆಗ್ದು ಒಂದು ಪ್ಲಾಸ್ಟಿಕ್ ಟ್ರೇಯಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಒಂದು ಸ್ವಲ್ಪ ಕಾಸ್ಟಿಕ್ ಸೋಡಾ, ಯೂಶ್ವಲಾಗಿ ಇದು ಹಾರ್ಡ್ವೇರ್ ಶಾಪಲ್ಲಿ ಸಿಗುತ್ತೆ, ಇದನ್ನು ಹಾಕ್ತಾಯಿದ್ದೀನಿ. ಒಂದು ನಾಲ್ಕರಿಂದ ಐದು ಸ್ಪೂನ್ ಹಾಕಿದ್ರೆ ಸಾಕು. ನೀವು ಒಂಚೂರು ಪ್ರೆಷರ್ ಕೊಡೋಂಗಿಲ್ಲ, ಏನೂ ಉಜ್ಜಷ್ಟಿಲ್ಲ, ಏನೂ ಮಾಡೋಷ್ಟಿಲ್ಲ. ಇದನ್ನು ಹಾಕಿದ್ರೆ ಬಿಸಿನೀರಲ್ಲಿ ನಿಮಗೆ ಐದು ನಿಮಿಷಕ್ಕೆ ಚಿಮ್ನಿ ಅದು ಟ್ರೇ ಏನಿದೆ ಅದು ಕ್ಲೀನ್ ಆಗುತ್ತೆ. ಜಸ್ಟ್ ನೋಡಿ, ನೀರು ಬಾಯ್ಲ್ ಆಗೋ ಅಷ್ಟರಲ್ಲಿ ನಾನು ಇದನ್ನು ಒಂದು ಟ್ರೇಗೆ ತೊಗೊಂಡಿದ್ದೀನಿ. ಇದಕ್ಕೆ ಇಷ್ಟು ಕಾಸ್ಟಿಕ್ ಸೋಡಾ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಬಿಟ್ಟು ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಬಿಟ್ಟರೆ ಸಾಕು. ಜೊತೆಗೆ ಈ ಗ್ಲಾಸ್ವೇರು ಮತ್ತು ಏನಿದೆ ಸೆರಮಿಕ್ಕು ಇದನ್ನೆಲ್ಲ ಬಿಸಿನೀರಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಯೂಶ್ವಲಾಗಿ ಅವ್ನು ಸ್ಕೂಲ್ಗೆ ಹೋದ್ಮೇಲೆ ನನಗೆ ಟೈಮ್ ಸಿಗೋದು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳೋದಕ್ಕೆ. ಅದಕ್ಕೆ ನಾನು ಏನಿದ್ರೂ ಪೆಂಡಿಂಗ್ ಇಟ್ಕೊತೀನಿ. ನೋಡಿ ಇವಾಗ ಇದಕ್ಕೆ ಬಿಸಿ ನೀರು ಹಾಕ್ತೇನೆ. ಬಿಸಿನೀರು ಹಾಕಿ ಇಮಿಡಿಯೇಟ್ ನಿಮಗೆ ಅದು ಕರಗ್ತಾ ಇದ್ದಂಗೆ ನೋಡಿ ಕೊಳೆ ಎಲ್ಲ ಇಮಿಡಿಯೇಟ್ ಈಚೆ ಬರ್ತಾ ಇದೆ. ಇದಕ್ಕೆ ಯಾವುದೇ ಥರ ನೀವು ಬೇರೆ ಪೌಡರ್ಸ್ ಆಗಿರಲಿ ಏನೂ ಹಾಕೋ ಅವಶ್ಯಕತೆ ಇಲ್ಲ. ಜಸ್ಟ್ ಕಾಸ್ಟಿಕ್ ಸೋಡಾ ಮತ್ತು ಹಾಟ್ ವಾಟರ್ ಇದ್ದರೆ ನಿಮಗೆ ಚಿಮ್ನಿ ಟ್ರೇ ಈಸಿಯಾಗಿ ಕ್ಲೀನ್ ಆಗುತ್ತೆ. ಎವ್ರಿ ಫಿಫ್ಟೀನ್ ಡೇಸ್ ಒನ್ ಮಂತಿಗೆ ನೀವು ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು. ಈಗ ಚಿಮ್ನಿ ಕ್ಲೀನ್ ಮಾಡ್ಕೊಳಕ್ಕೆ ಅಂದ್ಬಿಟ್ಟು ನಾನು ಇಲ್ಲಿ ಮಿಸ್ಟರ್ ಮಸಲ್ ಸ್ಪ್ರೇ ಮಾಡಿ ಒಂದು ಫೈವ್ ಮಿನಿಟ್ಸ್ ಬಿಡ್ತಾಯಿದ್ದೀನಿ. ಬಟ್ ತುಂಬ ದಿನ ಆಗಿತ್ತು ಇದು ಕ್ಲೀನ್ ಮಾಡಿ, because ಇದು ವರ್ಕಿಂಗ್ ಕಂಡೀಷನಲ್ಲಿ ಇಲ್ಲ, ಇದು ರಿಪೇರಿ ಆಗಿತ್ತು. ಬಟ್ ಕ್ಲೀನ್ ಮಾಡ್ಬಿಟ್ಟು ಆಮೇಲೆ ರಿಪೇರಿ ಮಾಡಿಸೋಣ ಅಂದ್ಬಿಟ್ಟು ಇವಾಗ ಕ್ಲೀನ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಕ್ಲೀನ್ ಮಾಡಿದ್ದು ನಾನು ವೇಸ್ಟ್ ಆಯಿತು. ಎಲ್ಲ ಕ್ಲೀನ್ ಆದಮೇಲೆ ಮತ್ತೆ ಇದು ರಿಪೇರಿ ಮಾಡ್ಸೋಕ್ಕೆ ಎ ಟು ಝೆಡ್ ಎಲ್ಲ ತೆಗೆದಿದ್ರು. ಆವಾಗ ಮತ್ತೆ ಇನ್ನೂ ಕ್ಲೀನಾಗಿ Deep Cleaning ಮಾಡಿದ್ದೀನಿ. ಅದ್ರದ್ದು ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಮಿಸ್ಟರ್ ಮಸಲೆಲ್ಲ ಹಾಕ್ಕೊಂಡು ಚೆನ್ನಾಗಿ ಒಂದು five tie five to ten minutes ಬಿಟ್ಟರೆ ಚೆನ್ನಾಗಿ ನಿಮಗೆ ನೋಡಿ ಅದೇನು ಜಿಡ್ಡಿದೆ ಅದೆಲ್ಲ ಕ್ಲೀನ್ ಆಗುತ್ತೆ. ನೋಡಿ ಅಷ್ಟರಲ್ಲಿ ನಾನು ನೀರು ಹಾಕಿದ್ನಲ್ಲ, ಇದು ಪೂರ್ತಿ ಕ್ಲೀನ್ ಆಗಿದೆ. ಇವಾಗ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ, ನಾನು ಏನು ಬ್ರಷ್ ಮಾಡಿಲ್ಲ ಏನಿಲ್ಲ, ಜಸ್ಟ್ ಹಾಕಿಬಿಟ್ಟಿರೋದೇ ಎಷ್ಟು ಕೊಳೆ ಹೋಗ್ತಾ ಇದೆ ಮತ್ತು ಎಷ್ಟು ಕ್ಲೀನ್ ಆಗಿದೆ ಅಂತ. ಇದಾದಮೇಲೆ ಬೇಕಾದರೆ ನೀವು ಇದನ್ನು ಒಂಚೂರು ಸೋಪ್ ವಾಟ್ರಲ್ಲಿ ವಾಶ್ ಮಾಡ್ಕೊಬೋದು, ಇಲ್ಲ ಬರೀ ನೀರಲ್ಲಾದ್ರೂ ನೀವು ಕೋಲ್ಡ್ ವಾಟ್ರಲ್ಲಿ ವಾಶ್ ಮಾಡ್ಕೊಬೋದು. ಎಷ್ಟು ಕ್ಲೀನಾಗಿ ಆಗಿದೆ.
ಇದರಿಂದ ಕಾಸ್ಟಿಕ್ ಸೋಡಾ ಹಾಕೋದ್ರಿಂದ ನಿಮಗೆ ಯಾವ ಹಾರ್ಮು ಆಗೋಲ್ಲ, ಖಂಡಿತ ನೀವು ಯೂಸ್ ಮಾಡ್ಬೋದು. ಬಟ್ ಮಕ್ಕಳಿರೋ ಮನೇಲಿ ತುಂಬ ಸೇಫಾಗಿ ಯೂಸ್ ಮಾಡಿ. ಇದ್ರದ್ದು ಹೊಗೆ ತೊಗೊಳ್ಬಾರ್ದು. ಬಿಸಿನೀರು ಹಾಕ್ದಾಗ ಇದ್ರದ್ದು ಏನು ಹೊಗೆ ಬರುತ್ತೋ ಅದು ಯೂಶ್ವಲಿ ಹೆಲ್ತ್ಗೆ ಒಳ್ಳೇದಲ್ಲ. ನೋಡಿ, ಇಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಇದು. ಸೊ ನನ್ನ ಮಗ ಇಲ್ದಿರೋ ಟೈಮಲ್ಲೇ ನಾನು ಇದನ್ನು ಕ್ಲೀನ್ ಮಾಡ್ಕೊತೀನಿ. ಯಾರಿಗಾದ್ರೂ ಈ ಟಿಪ್ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಈಗ ಓವರಾಲ್ ಕ್ಲೀನಿಂಗ್ ಆಯಿತು. ಒಂದೊಂದೇ ಒಂದೊಂದೇ ಕ್ಲೀನ್ ಮಾಡಿಕೊಂಡು ಟೈಲ್ಸು ಮತ್ತು ಸ್ಲ್ಯಾಬ್ ಎಲ್ಲ ಸೋಪ್ ವಾಟ್ರ್ ಕ್ಲೀನ್ ಮಾಡಿಕೊಂಡೆ. ನೋಡಿ, ಫೈನಲಿ ಇಷ್ಟ ಆಯಿತು. ಸ್ವಲ್ಪ ನಮ್ಮಮ್ಮನೂ ಬಂದಿರೋದ್ರಿಂದ ನನಗೆ ಹೆಲ್ಪ್ ಆಯಿತು, ಅವರು ಸ್ವಲ್ಪ ಎಲ್ಲ ಹೆಲ್ಪ್ ಮಾಡಿಕೊಟ್ರು. ಸೊ ಫೈನಲಿ ಎಲ್ಲ ತೆಗೆದು ಮತ್ತೆ ಜೋಡಿಸೋ ಅಷ್ಟೊತ್ತಿಗೆ ಮಧ್ಯಾಹ್ನ ಆಗೋಯಿತು. ನನಗೆ ಕಿಚನ್ ಅಂದರೆ ನನಗೆ ತುಂಬ ಇಷ್ಟ, ನನ್ನ ಫೇವ್ರೆಟ್ ಪ್ಲೇಸ್. ನನ್ನ ಕಿಚನ್ ಎಷ್ಟಾಗುತ್ತೋ ನನಗೆ ಇಷ್ಟ ಆಗೋ ಥರ ನಾನು ಡೆಕೋರೇಟ್ ಮಾಡ್ಕೊತೀನಿ ಮತ್ತು ನನಗೆ ಇಷ್ಟ ಆಗೋ ಥರ ಥಿಂಗ್ಸ್ನೆಲ್ಲ ಇಟ್ಕೊತೀನಿ. So kitchen is my favourite place ನಮ್ಮ ಮನೆಯಲ್ಲಿ. ಮತ್ತು ಗ್ರೀನ್ ಪ್ಲ್ಯಾಂಟ್ಸ್ ಅಂದರೆ ನಂಗೆ ತುಂಬ ಇಷ್ಟ. ಗ್ರೀನ್ ಪ್ಲ್ಯಾಂಟ್ಸ್ನು ನಾನು ಜಾಸ್ತಿ ಆ್ಯಡ್ ಮಾಡ್ತೀನಿ ಕಿಚನಲ್ಲಿ. ಬಟ್ ಈಗೆಲ್ಲ ಸ್ವಲ್ಪ ಎಲ್ಲ ಬಿಸಿಲಿಗೆ ಹೊರಗಡೆ ಇಟ್ಟಿದ್ದೀನಿ. ಈಗ ಇಷ್ಟು ಸಾಕು ಅಂದ್ಬಿಟ್ಟು ಇಷ್ಟು ಮಾತ್ರ ಇಟ್ಕೊಂಡಿದ್ದೀನಿ. ವ್ಲಾಗ್ಸ್ ಎಲ್ಲ ಬರೋದು ತುಂಬ ಲೇಟ್ ಆಗ್ತಾಯಿದೆ, because ಮನೇಲಿ ಒಬ್ಬರಾದ್ಮೇಲೆ ಒಬ್ಬರಿಗೆ ಹುಷಾರಿಲ್ಲ. ಯೂಶ್ವಲಾಗಿ ನೀವು ನನ್ನ ವ್ಲಾಗ್ಸ್ ನೋಡಿದರೆ ನನ್ನ ವ್ಲಾಗ್ಸಲ್ಲಿ ನಮ್ಮ ತಾತ ಬರ್ತಾರೆ, ಅವ್ರಿಗೆ ಹುಷಾರಿಲ್ಲ ಒನ್ ಮಂತಿಂದ ಹಾಸ್ಪಿಟಲ್ ಓಡಾಡೋದ್ರಿಂದ ವ್ಲಾಗ್ಸ್ನ ಎಡಿಟ್ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಸೊ ಸುಮಾರು ವ್ಲಾಗ್ಸ್ ಪೆಂಡಿಂಗ್ ಇದೆ, ಎಲ್ಲ ಒಂದು ಆದಮೇಲೆ ಒಂದು ಹಾಕ್ತೀನಿ. ಮತ್ತು ನಾನು ದಿನಾನೂ ಅವನು ಸ್ಕೂಲಿಗೆ ಹೋದ್ಮೇಲೆ ಸ್ವಲ್ಪ ಸ್ವಲ್ಪ ಏನೇನು ಕ್ಲೀನಿಂಗ್ ಇದೆ ಅದು ಮಾಡ್ಕೊತೀನಿ. ಸೊ ಅವ್ನು ಬಂದಮೇಲೆ ನಾನು ಯೂಶ್ವಲಾಗಿ ಕ್ಲೀನಿಂಗ್ ಏನೂ ಇಟ್ಕೊಳ್ಳಲ್ಲ. ಸ್ವಲ್ಪ ಕ್ಲೀನ್ ಮಾಡಿ ಮತ್ತು ಸ್ವಲ್ಪ ಮೀ ಟೈಮ್ ಅನ್ನೋದೇನಿದೆ ಅದನ್ನು ಸ್ಪೆಂಡ್ ಮಾಡ್ತೀನಿ. ನಾನು ಬರೀ ಕೆಲಸ ಕೆಲಸ ಅಂತ ಕೆಲಸನೇ ಮಾಡ್ತಾ ಇರಲ್ಲ. ಸ್ವಲ್ಪ ಕೆಲಸ, ಸ್ವಲ್ಪ ನನ್ನ ಟೈಮ್ ಏನಿದೆ ಅದನ್ನು ನಾನು ಯುಟಿಲೈಸ್ ಮಾಡ್ಕೊತೀನಿ. ಅಂದರೆ ಬಟ್ಟೆ ಮಡ್ಚೋದಾಗಿರ್ಬೋದು, ಟಿ ವಿ ನೋಡೋದು, ಸ್ವಲ್ಪ ನಾನು ಬುಕ್ ಓದೋದು, ನೋವೆಲ್ಸ್ ಓದೋದಂದರೆ ನಂಗೆ ತುಂಬ ಇಷ್ಟ. ಆ ನೋವೆಲ್ಸ್ ಓದೋದು ಆ ಥರ ಏನಾದರೂ ಇದ್ದರೆ ಮಾಡ್ಕೊತೀನಿ. ಮತ್ತು ನನ್ನ ಮಗ ಬೆಳಗ್ಗೆನೇ ಎದ್ದು ಅವ್ನ ರುಟೀನ್ ಏನಿದೆ ಮುಗಿಸ್ಕೊಂಡು ಆ ಟಿಫನ್ ಎಲ್ಲ ಅವನೇ ಮಾಡ್ಕೊತಾನೆ, ಅದ್ರದ್ದೇನು ಸಮಸ್ಯೆ ಇಲ್ಲ. Because ಅವನಿಗೆ ಟಿಫನ್ ನಾನು ತಿನ್ಸೋದು ರೂಢಿ ಮಾಡಿಲ್ಲ ಸ್ಕೂಲ್ಗೆ ಹೋಗೋಕ್ಕೆ ಮುಂಚೆ. ಯಾಕಂದರೆ ಮಕ್ಳಿಗೆ ನಾವು ಇವಾಗಲಿಂದನೇ ತಿನ್ಸೋದನ್ನು ರೂಢಿ ಮಾಡಬಾರ್ದು, ಅವ್ರು ಇಂಡಿಪೆಂಡೆಂಟಾಗಿ ತಿನ್ನೋದಕ್ಕೆ ಬಿಡಬೇಕು, ಆವಾಗಲೇ ಅವರಿಗೆ ಗೊತ್ತಾಗೋದು. ಸ್ಕೂಲಿಗೆ ಲೇಟ್ ಆಗುತ್ತೆ ಅಂತ ತಿನ್ಸೋದು, ಶೂಸ್ ಹಾಕೋದು ಇದೆಲ್ಲ ನಾನು ನನ್ನ ಮಗನಿಗೆ ಅಭ್ಯಾಸ ಮಾಡಿಲ್ಲ. ಎಲ್ಲ ಕೆಲಸ ಅವನೇ ಮಾಡ್ಕೊಬೇಕು. ಕೆಲವರೆಲ್ಲ ದೊಡ್ಡ ಮಕ್ಕಳಾದರೂ ಈಗಲೂ ಅದನ್ನು ಮಾಡಿಸ್ಕೊತಾರೆ. ಸೊ ಅದು ಅವಶ್ಯಕತೆ ಇಲ್ಲ, ಇಂಡಿಪೆಂಡೆಂಟಾಗೇ ಯೂಶ್ವಲಾಗಿದ್ದರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ಸೊ ನನ್ನ ಮಗಂಗೆ ನಾನು ಅದು ಅಭ್ಯಾಸ ಮಾಡಿಲ್ಲ. ಅವನು ಅವನ ಊಟ ಅವನೇ ಮಾಡೋದು, ಡ್ರೆಸ್ ಹಾಕ್ಕೊಳ್ಳೋದೆಲ್ಲ ಮಾಡೋದ್ರಿಂದ ನನಗೆ ಎಷ್ಟೋ ಟೈಮ್ ಸೇವ್ ಆಗುತ್ತೆ. ಸೊ ನಾನು ಆ ಟೈಮಲ್ಲಿ ಟಿಫಿನ್ ಕಟ್ಟೋದು, ಬೇರೆ ಏನಾನ ಕೆಲಸ ಇದ್ದರೆ ಮಾಡ್ಕೊತೀನಿ. ಯೂಶ್ವಲಾಗಿ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ನಾನು ನೈಟ್ ಹೊತ್ತು ಹಾಕ್ಬಿಡ್ತೀನಿ. ನೈಟ್ ಹಾಕ್ಬಿಟ್ಟು ನಾನು ಒಣಗಾಕ್ಬಿಟ್ಟು ಬಂದರೆ ಬೆಳಗ್ಗೆ ಸ್ವಲ್ಪ ಬಿಸಿಲು ಬಂದಾಗ ಒಣಗಿರುತ್ತೆ. ಅದನ್ನು ತೊಗೊಂಬಂದು ಈ ಟೈಮಲ್ಲಿ ಮಡ್ಚಿಡ್ಬೋದು ಟೆರೆಸ್ ಮೇಲೆ ಹಾಕೋದ್ರಿಂದ. ಸೊ ಆ ಕೆಲಸನೂ ಮುಗಿಯುತ್ತೆ.
ಬೆಳಗ್ಗೆನೇ ಮನೆ ಕೆಲಸನೂ ಮಾಡ್ಕೊಂಡು ಅದು ಹಾಕಿ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ನಾನು ಎಲ್ಲ ಕೆಲಸನೂ ಈವನ್ನಾಗೆ ಪ್ಲ್ಯಾನ್ ಮಾಡ್ಕೊತೀನಿ. ಬೆಳಗ್ಗೆ ರುಟೀನ್ ಸ್ಟಾರ್ಟಾ ನಮ್ದು ಏನು ರುಟೀನ್ ಸ್ಟಾರ್ಟ್ ಆಗುತ್ತೆ ಆವಾಗಲಿಂದನೂ ಎಲ್ಲ ಈ ಥರ ಕೆಲಸ ಹೀಗೆ ಮಾಡ್ಕೊಬೇಕು ಅಂತ. ಸೊ ನನಗಿದು ತುಂಬ ಹೆಲ್ಪ್ ಆಗುತ್ತೆ. ಯಾರಿಗೆಲ್ಲ ಇದೇ ಥರ ಹೆಲ್ಪ್ ಆಗುತ್ತೆ, ಯಾರು ರುಟೀನ್ ಪ್ಲ್ಯಾನ್ ಮಾಡ್ತೀರಾ ಅನ್ನೋದನ್ನು ಶೇರ್ ಮಾಡಿ. ಮತ್ತು ಒಂದು ಮಧ್ಯಾಹ್ನ ಒಂದು ಲೆವೆನ್ ಟ್ವೆಲ್ಗೆ ಒಂದು ಕಾಫಿ ಟೀ ಏನಾದ್ರು ಇರಲೇಬೇಕು. ಕಾಫಿ ಅಥವಾ ಟೀ ಏನಾದ್ರು ಮಾಡಿಕೊಂಡು ಆವಾಗ ಸ್ವಲ್ಪ ನಾನು ಟೈಮ್ ಸ್ಪೆಂಡ್ ಮಾಡ್ತೀನಿ. ಸ್ವಲ್ಪ ಬುಕ್ ಓದೋದು ಆ ಥರ ಎಲ್ಲ ನಂಗೆ ತುಂಬ ಇಷ್ಟ. ನನ್ನ ಮಗ ಏನಾನ ಮನೇಲಿದ್ದರೆ ಒಂದು ಪೇಜ್ ಓದೋಕ್ಕೂ ಅವ್ನು ಬಿಡಲ್ಲ ಖಂಡಿತ. ಸೊ ಅವ್ನು ಇಲ್ದಿರೋ ಟೈಮಲ್ಲೇ ನಾನು ಬುಕ್ ಓದೋದು ಅಥವಾ ನನ್ನ ಕೆಲಸ ಏನಿದೆ ಪರ್ಸ್ನಲ್ ಕೆಲಸ ಮಾಡ್ಕೊತೀನಿ. ಮೀ ಟೈಮ್ ಅನ್ನೋದು ಏನಿದೆ ಲೇಡೀಸ್ಗೆ ಎಸ್ಪೆಷಲಿ ಮಕ್ಕಳಿರೋ ಅಮ್ಮಂದ್ರಿಗೆ ತುಂಬ ಇಂಪಾರ್ಟೆಂಟು. Because ಅವರು ಸ್ಟ್ರೆಸ್ನ ಈಚೆ ಹಾಕೋದೇ ಅವರು ಮೀ ಟೈಮ್ ಅಂತ ತೊಗೊಂಡಾಗ ಅದು ಯಾ ಏನೇ ಆಗಿರ್ಬೋದು, ಅವ್ರಿಗಿಷ್ಟ ಬರೋ ಕೆಲಸ ಮಾಡೋದೇ ಆಗಿರ್ಬೋದು, ಬುಕ್ ಓದೋದು, ಶಾಪಿಂಗು ಅಥವಾ ಬೇರೆ ಏನೇ ಕೆಲಸ ಆಗಿದ್ರೂ ಅಷ್ಟೇ, ಆ ಸ್ಟ್ರೆಸ್ನೆಲ್ಲ ಈಚೆ ಹಾಕಬೇಕು ಅಂದರೆ ಅವರು ಆ ಮೀ ಟೈಮ್ನ ತೊಗೊಳ್ಲೇಬೇಕು. ಸೊ ಆ ಮೀ ಟೈಮ್ ಇಲ್ಲ ಅಂತಂದರೆ ಆ ಸ್ಟ್ರೆಸ್ನೆಲ್ಲ ಮನೆಯವ್ರ ಮೇಲೆ ತೋರಿಸ್ಬೇಕಾಗುತ್ತೆ. ಸೊ ಅದರಿಂದ ಏನೂ ಯೂಸ್ ಆಗಲ್ಲ. ಸೊ ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ ನಿಮ್ಮ ಮೀ ಟೈಮ್ನ ನೀವು ಎಲ್ಲಿ ತೊಗೊಳ್ಬೋದು ಅನ್ನೋದು. ಕೆಲಸ ಟ್ವೆಂಟಿ ಫೋರ್ ಅವರ್ಸ್ ಮಾಡ್ತಾಯಿದ್ರೆ ಇದ್ದೇ ಇರುತ್ತೆ, ಕೆಲಸ ಇರಲ್ಲ ಅಂತ ಏನಿರಲ್ಲ. ನಾವು ನಮ್ಮ ಮನಸ್ಸಿಗೆ ಟೈಮ್ ಮಾಡ್ಕೊಬೇಕು ಅಂತ ಅಂದ್ಕೊಂಡ್ರೆ ಖಂಡಿತ ಮಾಡ್ಕೊಬೋದು. ಸುಮ್ಮನೆ ಕಾರಣ ಕೊಡೋಕ್ಕಾಗಲ್ಲ ಪ್ರತಿಯೊಂದಕ್ಕೂ. ಕಾರಣ ಇಲ್ದಿರ ಖಂಡಿತ ನಾವು ನಮ್ಮ ಟೈಮ್ನ ನಾವು ತಗೊಳ್ಬೋದು. ಒಂದೊಂದು ಸಲ ಒಂದು ಒಂದು ಸಲ ನನಗೂ ಟೈಮ್ ಸಿಗಲ್ಲ, ಒನ್ ಡೇ ಪೂರ್ತಿ ಕೆಲಸ ಇರುತ್ತೆ ಅಥವಾ ಹೊರಗಡೆ ಏನೋ ಹೋಗೋದಿರುತ್ತೆ. ಬಟ್ it's okay, ಅದನ್ನು ಇನ್ನೊಂದು ದಿನ ನಾನು ಮ್ಯಾನೇಜ್ ಮಾಡ್ಕೊಬೋದು ಅಂತ ನಾನು ಅಂದ್ಕೊತೀನಿ. ಸೊ ನಾನು ಇದೇ ಥರ ನನ್ನ ಸ್ಟ್ರೆಸ್ನ ಈಚೆ ಹಾಕೋದಾಗಿರ್ಬೋದು ಅಥವಾ ನನ್ನ ಟೈಮ್ನ ನಾನು ತೊಗೊತೀನಿ. ಮತ್ತು ಮಧ್ಯಾಹ್ನ ನನ್ನ ಮಗ ಬರೋಷ್ಟ್ರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಅವ್ನಿಗೆ ನಾನು ಟೈಮ್ ಕೊಡಬೇಕು. ನನ್ನ ಹಸ್ಬೆಂಡು ಬರ್ತಾರೆ, ಅವ್ರು ಒಂದೊಂದ್ಸತಿ ಲಂಚಿಗೆ ಬರ್ತಾರೆ, ಇಲ್ಲಾಂದರೆ ಇಲ್ಲ, ಅವ್ರ ಕೆಲಸ ಇದ್ದ ಕೆಲಸ ಹೆಂಗಿರುತ್ತೋ ಹಾಗೆ. ಮತ್ತು ನನ್ನ ಮಗನ ನಾನು ಪಿಕಪ್ ಮಾಡಬೇಕು, ಒಂದೊಂದು ಸತಿ ಹೋಗಬೇಕಾಗತ್ತೆ ನನ್ನ ಹಸ್ಬೆಂಡ್ ಇಲ್ದಿದ್ದಾಗ. ನನ್ನ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈವ್ನಿಂಗ್ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸಿ ಇಲ್ಲಿ ಭಾಷ್ಯಂ ಸರ್ಕಲಲ್ಲಿರೋ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲಿಗೆ ಬಂದ್ವಿ. ಸೊ ಟ್ಯೂಸ್ಡೇ ಆಗಿರೋದ್ರಿಂದ ಇಲ್ಲಿ ಹೋಗ್ಬಿಟ್ಟು ಬರೋಣ ಅಂತ ನನ್ನ ಯಜಮಾನ್ರು ಹೇಳಿದ್ರು. ಸರಿ ಅಂತ ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ನಾನು ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರಿಗೆ ನನ್ನ ವ್ಲಾಗ್ ಇಷ್ಟ ಆಯಿತು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ನೆಕ್ಸ್ಟ್ ವ್ಲಾಗಿನೊಂದಿಗೆ ಸಿಗ್ತೀನಿ. Until then bye.